ಹುಡುಗಿರು ಡೆವಲಪ್ ಆಗ್ಬೇಕು ನಿಜ, ಆದ್ರೆ ಆ ಲೆವೆಲ್ಗ?
ತಪ್ಪು
ಏ ಬ್ರೂಸ್ಲಿ ನಿಜ ಹೇಳು, ನಾನು ಇವತ್ತವರೆಗೂ ಎಷ್ಟು ಹುಡುಗಿರು ಡವ್ ಹಾಕಿದ್ದೀರಪ್ಪ?
ಭಯ್ಯ, ಹ್ಮ್ ಏ ಆ ವಿಷಯದಲ್ಲಿ ನಿಮ್ದು ಕ್ಲೀನ್ ಹ್ಯಾಂಡು ಭಯ್ಯ. ಕೊಡಿ ಭಯ್ಯ, ಕೈ ಕೊಡಿ ಕೊಡಿ.
ನಾನು ಎಷ್ಟೋ ಹುಡುಗರು ನೋಡ್ಬಿಟ್ಟೆ, ಜಸ್ಟ್ ಕೈ ಟಚ್ ಮಾಡಿದ್ರೆ ಸಾಕು ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತಾ ಇದ್ರು. ಆದ್ರೆ ಇವನು ನಾನೇ ಮೇಲ್ ಬಿದ್ದು ಎಲ್ಲಾ ಥರ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡ್ಕೊಟ್ರು ನನ್ ಫಿಂಗರ್ ಕೂಡ ಟಚ್ ಮಾಡ್ಲಿಲ್ಲ.
ಅಯ್ಯೋ ಭಯ್ಯ, ಅದು ವಿಸ್ಕಿ ಆದ್ರೆ ಯಾಕೆ ಕೈ ತುಳಿತಿದ್ದೀರಾ?
ಅವಳು ತೊಡೆ ಮುಟ್ಟಿದ ಪಾಪ ನನ್ನ ಕೈಗಂಟಬಾರ್ದು ಅಂತ.
ನೀವೇ ಹಿಂಗ್ ಅಂದ್ಬಿಟ್ರೆ ನಾವು ನಮ್ಮ ಕೈನ ಆಸಿಡ್ ಅಲ್ಲೇ ತೊಳ್ಕೋಬೇಕು.
ಅಟ್ ಲಾಸ್ಟ್ ನೀನ್ ಹುಡುಕ್ತಾ ಇರೋ ಹುಡುಗ ಸಿಕ್ಕೇ ಬಿಟ್ಟ. ಅದಕ್ಕೋಸ್ಕರ ದೆವ್ವ ಅಂತ ಡ್ರಾಮಾ ಮಾಡಿ ನಿಮ್ಮ ಅಪ್ಪ ಅಮ್ಮನೇ ಏಮಾರ್ಸ್ಬಿಟ್ಟಿಯಲ್ಲ, ರಿಯಲಿ your ಕ್ರೇಜಿಯಾ. That I am. ಹಾಗ್ಯಾಕ್ ಮಾಡಿರ್ಲಿಲ್ಲ ಅಂದ್ರೆ ಸೌತ್ ಆಫ್ರಿಕಾಲಿರೋ ನನ್ನ ರಿಲೇಟಿವ್ ಸಾಫ್ಟ್ವೇರ್ ಇಂಜಿನಿಯರ್ನ ಮದ್ವೆ ಮಾಡ್ಕೊಂಡು ಬೋರಿಂಗ್ ಲೈಫ್ ಲೀಡ್ ಮಾಡ್ಬೇಕಿತ್ತು. ಆಗ ನಾನ್ ಲವ್ ಮಾಡಿ ಮದ್ವೆ ಆಗ್ಬೇಕು ಅನ್ನೋ ನನ್ನ ಆಸೆ ಫುಲ್ಫಿಲ್ ಆಗ್ತಿರ್ಲಿಲ್ಲ. I am so happy today. ನೀನೇನೋ ಟೆಸ್ಟ್ ಮಾಡಿ ಹುಡುಗನ್ನ ಹುಡ್ಕೊಂಡೆ, ಬಟ್ ಅವನ್ಗೆ ನಿನ್ ಮೇಲೆ ಕೆಟ್ಟ ಒಪಿನಿಯನ್ ಬಂದಿರುತ್ತಲ್ಲ, ಇದೆಲ್ಲ ಅವನಿಗೆ ಹೇಳಿದ್ರೆ ಅವ್ನ್ ನಂಬ್ತಾನಾ?
ನೋ ಚಾನ್ಸ್, ನಾನು ಇನ್ಮೇಲೆ ಯಾವ ಹುಡುಗಿರ್ನೂ ನಂಬಲ್ಲ, ಲವ್ವೇ ಮಾಡಲ್ಲ. ಬ್ರೂಸ್ಲಿ, ನನ್ನ ಫಸ್ಟ್ ಲವ್ಗೆ ಕೊಳ್ಳಿ ಇಟ್ಬಿಡ್ಲ ಬ್ರೂಸ್ಲಿ.
ಕೊಳ್ಳಿ ದೇವ ಅಲ್ವಾ ಭಯ್ಯ, ಕೊಳ್ಳಿ ಹಿಡ್ದೆ ಇರುತ್ತಾ?
ಲೇ, ನೀನ್ ಯಾಕ ಕುಡಿತಿದ್ಯಾ?
ಕುಡಿಲಿ ಬಿಡಿ ಯುವ, ನೀವು ಸುಮ್ಮನಿರಿ.
ಏ ಆಮೇಲೆ
ಪಾಪ ಹುಡುಗ ತುಂಬಾ ಕಷ್ಟಪಟ್ಟಿದ್ದಾನೆ. ಕುಡೀರಿ ಬ್ರೂಸ್ಲಿ, ಇನ್ನೊಂದು ಪೆಗ್ ಎತ್ಕೊಳ್ಳಿ.
Thanks.
ಹ್ಮ್
ಅಲ್ಲ ಭಯ್ಯ, ಕಪಾಳು ಕೊಡಿಸ್ತೀನಿ ಅಂತ ಹೋಗ್ಬಿಟ್ಟು ಅವಳ ಕೈಲಿ ಕಪ್ಪೈ ಸಿರ್ಸ್ಕೊ ಬಂದಿದೆಯಲ್ಲ,
ಹೋಗ್ಬೇಕಾದ್ರೆ ನಾನು ಖಡಕ್ಕಾಗಿ ಕದರಾಗೆ ಹೋದೆ, ಬಟ್ ವೆದರ್ ಸಪೋರ್ಟ್ ಮಾಡಲಿಲ್ಲ. ಅವಳು ಮುಂದೆ ಕೂತ್ಕೋತಿದ್ದಂಗೆ ಸೈಲೆಂಟ್ ಆಗ್ಬಿಟ್ಟೆ. ಬ್ರೂಸ್ಲಿ, ಅವಳ ಮುಖದಲ್ಲೇನೋ ಮ್ಯಾಜಿಕ್ ಇದೆ ಬ್ರೂಸ್ಲಿ.
ಅದು ಮ್ಯಾಜಿಕ್ ಅಲ್ಲ ಭಯ್ಯ, ಲವ್ ಅಲ್ಲಿರೋ ಲಾಜಿಕ್ಕು. ಈ ಲವ್ ಅನ್ನೋ ಮ್ಯಾಟ್ರು ಹಾರ್ಟ್ ಒಳಗಡೆ ಎಂಟ್ರ್ ಆಗ್ಬಿಟ್ರೆ ದೊಡ್ಡ ದೊಡ್ಡ ಪಂಟ್ರಗಳೆಲ್ಲ ಸೈಲೆಂಟ್ ಆಗ್ಬಿಟ್ಟವ್ರೆ.
ಹಾ ಹಾ
ಹಾ
ಯಾವ ಹುಡುಗಿ ಬಗ್ಗೆ ಮಾತಾಡ್ತಿದ್ದೀರಾ? ಬೆಳಗ್ಗೆ ಫೀಲ್ಡಿಗೆ ಬಂದು ಠಾಟ ಮಾಡಿ ಹೋದ್ಲಲ್ಲ, ಆ ಹುಡುಗಿನ?
ನೂರಮ್ಮ, ಕೂಲಿಂಗ್ ಗ್ಲಾಸ್ ಹಾಕೊಂಡು ಖರಾಬಾಗಿ ಭಾಷಣ ಮಾಡ್ಕೊಂಡು ಕಳೆದೋಗಿದ್ದೀರಾ ಅನ್ಕೊಂಡ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಈ ಎಲ್ಲ ಕಡೆ ಒಂದ್ ಕಣ್ಣು ಇಟ್ಟಿರ್ತೀರಾ?
ಲವ್ ಮ್ಯಾಟ್ರ್ ಡೀಲ್ ಮಾಡಬೇಕು ಅಂದ್ರೆ ಹೇಳಿ ಯುವ, ಹುಡುಗಿನ ಎತ್ತಾಕೊಂಬಂದು ಮದುವೆ ಮಾಡ್ಸೋಣ.
ಏ ಎತ್ತ ಕಂಡೋಗ ಸೀನೇ ಇಲ್ಲ. ನಮ್ ಬಯ್ಯ ಹ್ಞೂ ಅಂದ್ರೆ ಸಾಕು, ಅವಳೇ ಎತ್ತ ಕಂಡು ಹೋಗ್ಬಿಡ್ತಾಳೆ. <laughs> Deep love.
Bruce Lee, ನೀವ್ ಯಾವ್ದಾದ್ರೂ ಹುಡುಗಿನ ಲವ್ ಮಾಡಿದ್ದೀರಾ?
ಅಯ್ಯೋ, ನಮ್ ಮನ್ಸೊಳಗೆ ಯಾರನು ಬಿಟ್ಕೊಂಡಿಲ್ಲ, ಬರೀ ಮಸಾಜ್ ಅಷ್ಟೇ.
ಬ್ರೂಸ್ಲಿ, ನಾವ್ ಎಲೆಕ್ಷನ್ ಅಲ್ಲಿ ಗೆದ್ಮೇಲೆ ನಿಮ್ಮನ್ನ ಬ್ಯಾಂಕ್ ಹಾಕಿ ಕಳಿಸ್ತೀವಿ. ಅಲ್ಲಿ ಎಲ್ಲ ಥರದ ಮಸಾಜು ಮಾಡಿಸ್ಕೊಳ್ಳಿ.
ಅಮಿಕಂಗ್ ಕೂತ್ಗಳಲ್ಲಿ ನಿನ್ ಗೆದ್ರೆ ತಾನೆ.
ಏಯ್ ಕ್ಯಾ ಬೋಲಾ ಕ್ಯಾ ಬೋಲಾ ತೂ? ಏನ್ ಹೇಳ್ದೆ ನೀನು?
ಯಾರೇ?
ಅದತ್ ಹುಡುಗ ಕುಡಿದ್ರೆ ರಾಂಗು ಅಂತ ಹೇಳ್ದೆ ತಾನೆ. ಬೇಡ ಅಂದ್ರು ಕುಡ್ಸಿದೀರ. ನಮ್ಮ ಹುಡುಗ ತಡ್ಕೋಬೇಕು.
ಏಯ್ ಚುಪ್.
ಏಯ್ ಹಂಡ್ರೆಡ್ ಅಂಬತ್ ಭಾಷಣ ಮಾಡ್ಬೇಕಾರೆ ಬದಲಾಯಿಸ್ಬಿಡ್ತೀನಿ ಬದಲಾಯಿಸ್ಬಿಡ್ತೀನಿ ಅಂತಿದ್ದಲ್ಲ, ಏನೋ ಬದಲಾಯಿಸ್ತೀಯ ಬದ್ನೆಕಾಯಿ? ಮೊದ್ಲು ಡೈಲಿ ನೀನ್ ಹಾಕೊಳ್ಳ ಕಾಚ ಬದಲಾಯಿಸಲೇ ಗುಲ್ಡು.
ಏಯ್ ಚುಪ್ ಕರೋ ಸಾಲೆ, ಕಿತ್ನಾ ಬಾತ್ ಕರ್ತಾ high, ಸಾಲೆ.
ಏಯ್ ಏಯ್ ಇಳ್ಸ ಕೆಳಗೆ. ಯಾರ ಹತ್ರ ಕೊಡ್ತಿದ್ಯಾ ಶೋಗಳನ್ನ? ನೋಡಿದೀನಿ, ಇಳ್ಸೋ ನಿಚಾರ.
ಏಯ್ ಯುವಾಜಿ, ಸಾರಿ ಸಾರಿ
ಏಯ್ ರೊಕ್ಕ ನೀಚೆ ಗೊತ್ತಾ ನಮ್ ಬೈ ಬಗ್ಗೆ?
Sorry.
You don't see Discovery Channel. Raja ಹುಲಿ ಬೇಟೆ ಆಗ್ಬಿಡ್ತದೆ.
ಏಯ್ बैठ रे, बैठ बैठ, जाने दो।
ಬೈಟ ತೆಗಿತಾನಲ್ಲಿ.
वो पागल कुत्ते के साथ मत लड़ना, मार तुम साल। ए बैठ रे, हरामज़ादा।
ಏಯ್ ಕ್ಯಾ ಬೋಲಿಯೇ ತೂ? ಮೇ ಪಾಗಲ್ ಕುತ್ತಾ? ಕುತ್ತೆ पागल कुत्ता नहीं, पमोरियन बोला, पमोरियन।
तो मेरी है, तो मेरी है।
अयो अरे ओ सांबा, कितने आदमी थे बोल?
बोल। दो दो आदमी सरकार।
एक दो तीन चार। ಏ ನಾಲ್ಕು ಜನ ಇದೀವಿ, ನಮ್ಗೆ ಇಬ್ರು ಅಂತ ಪುಂಕ್ತಿ ಏನೋ? ಅಗ್ನಿ ಯು ಪಿ ಎಸ್.
ಅಜಿ ಕ್ಯಾ ಹುವಾ ಜಿ?
कुछ भी नहीं, कुछ भी नहीं, बैठ बैठ, अंदर जाओ। फैंस फैंस, पटाखे चल रहा है।
ಭಯ್ಯ ಪಟಾಕಿ ಅಂತವನೇ ಲೇ ಪೆದ್ದು ಬಂದೂಕು ಇಲ್ಲೋಡು.
ಬ್ರೂಸ್ಲಿ ಸೈಲೆಂಟಾಗಿ ಕೂತ್ಕೋಬೇಕು.
ಭಯ್ಯ ಓಕೆ ಭಯ್ಯ.
ಆಮೇಲೆ ಹೆಂಗೆ ನಮ್ಮ ಹುಡುಗಿ, ಒಳ್ಳೆ ಜೋಡಿನಾ? ಆ ಆ ಆ?
ಹಾಯ್ ಬಡ್ಡಿ. ತಾಯಿಗೆ ತಕ್ಕ ಮಗ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹಾದರದ ಸ್ವಾಗತ ಸುಸ್ವಾಗತ. ನಮ್ ಜೊತೆ ಯಾರಿದ್ದಾರೆ ಗೊತ್ತಾ? ಕರ್ನಾಟಕ ಸ್ಟೇಟ್ ಅಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿ ಹಾಟ್ ಸೀಟ್ ಅಲ್ಲಿ ಖಡಕ್ ಆಗಿ ಕೂತಿರೋ ಹ್ಯಾಂಡ್ಸಮ್ ಗಾಯ್ ಮಿಸ್ಟರ್ ಯುವ.
ಮಿಸ್ಟರ್ ಯುವ, ಏನ್ರಿ ನಿಮ್ ಹವಾ?
ಹೇ
ಒಬ್ಬ ಡ್ರಗ್ ಮಾಫಿಯಾ ಡಾನ್ನ ತಮ್ಮ ಪ್ರಾಣ ಒತ್ತೆ ಇಟ್ಟು ಪೊಲೀಸವ್ರಿಗೆ ಇಟ್ಕೊಟ್ಟಿದ್ದೀರಲ್ಲ, ಅಷ್ಟೊಂದು ಸಾಹಸ ಮಾಡುವಂತ ಮೀಟ್ರು ನಿಮ್ಗೆ ಹೇಗ್ ಬಂತು? How?
Once upon a time when I was in Watara, ಒಬ್ಬ ಮೀಟರ್ ಬಡ್ಡಿ ಮಂಜ ಅಂತಿದ್ದ.
Hmm hmm
ಅವನ್ ದಿನ ಕ್ವಾರ್ಟರ್ ಹಾಕೊಂಬಂದು ಅವ್ನ ವೈಫ್ಗೆ ಟಾರ್ಚರ್ ಕೊಡ್ತಿದ್ದ. ಅವನ್ ಡಾಕ್ಟ್ರು ಬಂದು ಈ ಮ್ಯಾಟ್ರ್ ನನ್ನ ಹತ್ರ ಹೇಳಿದ್ರು. ನನಗೆ ಕೋಪ ರೈಸ್ ಆಗಿ ಅಲ್ಲೇ ಇದ್ದಿದ್ದು ವಾಟರ್ ಕಾಯಿಸೋ ಹೀಟ್ರ್ ತಗೊಂಡು ಒಂದ್ ಬಿಟ್ಟೆ. ಮಾರನೇ ದಿನದಿಂದ ಕ್ವಾರ್ಟರ್ ಹಾಕೋದೇ ಬಿಟ್ಬಿಟ್ಟ. ಅವಾಗ್ಲೇ ನಂಗೆ ನನ್ನ ಮೀಟರ್ ಬಗ್ಗೆ ಗೊತ್ತಾಗಿದ್ದು.
mind blowing, mind blowing. Mister Yuva, ನಿಮ್ಮ ಮೀಟರ್ನ ಹತ್ತಿರದಿಂದ ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮ್ಯಾಟ್ರ್ ಹೇಳಿದ್ದಾರೆ. ಬನ್ನಿ ವಿಟಿ ನೋಡೋಣ.
ನೋಡೋಣ.
ಎಂಥ ಡಿಚ್ಚಿ ಅಂತೀರಾ, ಬಾಲ್ ಹಿಡಿಯಕ್ ಹೋಗಿ ಮಿಸ್ ಆಗಿ ಗುದ್ಬಿಟ್ಟ. ಆಗ್ಲೇ ಗೊತ್ತಾಗಿದ್ದು ಅವ್ನ್ ಫಿಸಿಕಲ್ ಸ್ಟ್ರೆಂತ್ ಬಗ್ಗೆ. ಮೂಗ್ಗೆ ರಾಡ್ ಹಾಕ್ಸ್ಕೊಂಡಿದ್ದೀನಿ. Really he is very strong and very brave, but very decent and very innocent boy.
Yes, absolutely right.
ಅಯ್ಯೋ
I am big fan of you mister Yuva. Okay,
ಪಾಪ ನಮ್ಮ ಪಿ ಟಿ ಮಾಸ್ಟರ್.
ಅವ್ರ ಮೂಗಿಗೆ ರಾಡಾಕಿದ್ದು ನೀವೇ ಅಂತ ನಮಗ್ ಗೊತ್ತಾಗಿದೆ.
ಏ ಇಲ್ಲ, ಅದೆಲ್ಲ ಹೇಳ್ಕೋಬಾರ್ದು.
What a helping nature you have sir.
ನಮ್ಮ ತಾಯಿ ಹೇಳೋರು, ಈ ಕೈಯಲ್ಲಿ ಮಾಡಿದ್ದು ಈ ಕೈ ಗೊತ್ತಾಗ್ಬಾರ್ದು ಅಂತ.
What a mother, what a son. ಅದಕ್ಕೆ ನಾವು ನಿಮ್ಮನ್ನ ತಾಯಿಗೆ ತಕ್ಕ ಮಗ ಅಂತ ಕರೆಯೋದು. ನೀವು ಈ ಕೈಯಲ್ಲಿ ಮಾಡಿದ್ದು ಈ ಕೈ ಗೊತ್ತಾಗದೆ ಇರ್ಬೋದು, ಆದ್ರೆ ನಮ್ಮ ಕ್ಯಾಮ್ರಾ ಕಣ್ಗೆ ಎಲ್ಲ ಗೊತ್ತಾಗಿದೆ. ಮಿಸ್ಟರ್ ಯುವ, ನೀವು ಮಾಡಿರೋ ಹೆಲ್ಪಿಂಗ್ ನೇಚರ್ನ ನಿಮ್ಗೆ ಗೊತ್ತಿಲ್ಲದಂಗೆ ನಾವು ನಮ್ಮ ರಹಸ್ಯ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದೀವಿ.
Is it?
I swear, you see V T.
What are you talking?
ಯಾರಾದ್ರೂ ಮೇಲ್ ಕರ್ಕೊಂಡೋಗ್ ದೇವ್ರ ತೋರಿಸ್ರಪ್ಪ.
ಅಯ್ಯೋ ನನ್ನ ಮಕ್ಕಳ, ಬ್ಲಡಿ ಫೂಲ್ಸ್!
ನಿನಗ್ ರಿಚ್ ಫ್ಯಾಮಿಲಿ ಗರ್ಲ್ ಸಿಕ್ಲಪ್ಪ.
ಅಯ್ಯೋ thank you ಅಜ್ಜಿ, thank you. ಅಯ್ಯೋ ಇದೆಲ್ಲ ಯಾ ಅಲ್ಲ ಇವ್ರೇ, ಪ್ಲೀಸ್.
ಪ್ಲೀಸ್ ಪ್ಲೀಸ್, ನೀವು ನೀವು ಸುಮ್ಮನೆ ಇರ್ಬೇಕು ಯುವ, ಪ್ಲೀಸ್ ನೋಡಿ please.
O ನಾನ್ ಬದುಕಿದ್ದು ಡೆಡ್ ಬಾಡಿ ಗೀಸ್ತಿತ್ತೀನ, ನಾನ್ ಬಿಡಲ್ಲ.
Hey, you are the public hero mister Yuva.
ನೀವ್ ಯಾಕೆ ಈ ಥರ ಎಲ್ಲ ನಮ್ ಕೈಲಿ ನೋಡಕ್ಕಾಗಲ್ಲಪ್ಪ.
ಸರ್, ನೀವು ನೋಡಿಲ್ಲ ಅಂದ್ರೆ ಎಲ್ಲರೂ ನೋಡ್ತಾರೆ ಸರ್, ಗೊತ್ತಾಗ್ಬೇಕು ನಿಮ್ಮ ಇದು ಏನು ಅಂತ.
ಏ ನೀವ್ ಹಿಂಗೆಲ್ಲ ಹಾಕ್ಬಾರ್ದು
ಆಯ್ ಹ್ಮ್ ತಗ ಡವ್ವಜ್ಜಿ.
ಓನ್ಲಿ this much, ಇಷ್ಟೇನಾ?
ಮ ಐವತ್ ಕೆಜಿ ಇದೆಯಾ ನೀನ್ ಹೊರಷ್ಟಲ್ಲಿ ನಮ್ಮ ಬಯ್ಯ ಸುಸ್ತಾಗ್ಬಿಟ್ರು ಅದನ್ನು ಕೂಡ ಎಲ್ಲ ಕಿತ್ಕೊಂಡ್ಬಿಡ್ತೀನಿ. ವಾಕ್
ಅಯ್ಯ ನಿನ್ ಮಗ್ ಬೆಂಕಿ ಹಾಕ.
ಅಣ್ಣ ನನಗೆ ನಾನು ಎಣ.
ನೀನ್ಯಾರು? ತಗ
ಅಣ್ಣ.
ಅಣ್ಣ ನಮ್ಗೆ
ನಮ್ಗೆ
ಎಲ್ಲ ಅದ್ರಲ್ಲೇ ಹಂಚ್ಕೊಳ್ಳಿ.
ನಮ್ಗೆ.
Mister Yuva, you are a really youth icon, youth icon. ಅಲ್ಲ, ಇಷ್ಟೆಲ್ಲ ಒಳ್ಳೆ ಗುಣಗಳಿರೋ ನೀವು ಇನ್ನೂ ಸಿಂಗಲ್ ಆಗಿದ್ದೀರಲ್ಲ, ಯಾಕೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಮ್ಮಂತ ಸೋಷಿಯಲ್ ವರ್ಕರ್ಗಳಿಗೆಲ್ಲ ಯಾರು ಹೆಣ್ ಕೊಡ್ತಾರೆ ಹೇಳಿ?
ಏನ್ ಮಾತಾಡ್ತಾ ಇದ್ದೀರಾ ಸರ್? ಯಾಕೆ ಕೊಡಲ್ಲ, ಯಾಕೆ ಕೊಡಲ್ಲ ಹೇಳಿ? ನಮ್ಮ ಕನ್ನಡಿಗರ ಮನಸ್ಸು ವಿಶಾಲ. ತಮಿಳ್ನಾಡವ್ರಿಗೆ ಕುಡಿಯಕ್ಕೆ ಕಾವೇರಿ ವಾಟರ್ ಕೊಡ್ತಾರೆ, ಆಂಧ್ರದವ್ರಿಗೆ ಸಿನಿಮಾ ರಿಲೀಸ್ ಮಾಡಕ್ಕೆ ಥಿಯೇಟರ್ ಕೊಡ್ತಾರೆ, ಕೇರಳದವ್ರಿಗೆ ಜ್ಯೂಸ್ ಅಂಗಡಿ ಇಟ್ಕೊಳ್ಳಕ್ಕೆ ಜಾಗ ಕೊಡ್ತಾರೆ, ನಾರ್ತ್ ಇಂಡಿಯನ್ಸ್ಗೆ ಸಾಫ್ಟ್ವೇರ್ ಕಂಪ್ನಿ ಜಾಬ್ ಕೊಡ್ತಾರೆ, ಇರಾನಿಗಳಿಗೆ ಇಳ್ಕೊಳ್ಳಕ್ಕೆ ಬಾಡಿಗೆ ಮನೆ ಕೊಡ್ತಾರೆ. ಅಂತದ್ರಲ್ಲಿ ಕರ್ನಾಟಕದಲ್ಲಿ ಹುಟ್ಟಿರೋ ಕೆಚ್ಚಿದೆ ವೀರ ಕನ್ನಡಿಗರಿಗೆ ಕನ್ಯೆ ಕೊಡಲ್ವಾ? ಕೊಡಲ್ವಾ? ಕೊಡಲ್ವಾ?
ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ.
ನಾವು ನಾವು ಕೊಡ್ತೀವಿ, ನಮ್ಮ ಮಗಳನ್ನ ಕೊಡ್ತೀವಿ. ಗುಡ್ ಸೆಲೆಕ್ಷನ್ ಮಗಳೇ, very good selection. I am proud of you.
ಆ ಹುಡುಗನ್ ನೋಡಿದ್ರೆ ಹೇಗೂ ಅನ್ಕೊಂಡಿದ್ದೆ ಶಶಿ, ಒಳ್ಳೆ ಸೆಲೆಕ್ಷನ್ ಮಾಡಿದಾಳೆ ನಮ್ಮ ಮಗಳು.
ಏ ಏ
ನಾನ್ ಪೆನ್ ಡ್ರೈವ್ ಹಾಕಿದ್ ಯಾರಿಗೂ ಗೊತ್ತಾಗ್ಲಿಲ್ಲ.
Hey, there is no water. What he's doing?
ಏಯ್, ನಮ್ಮನ್ನ ಇಲ್ಲಿ ಎತ್ತಾಕೊಂಡ್ ಬಂದು ಎಳ್ನೀರ್ ಕುಡ್ತಾ ಕೂತಿದ್ಯಾ? ಏನ್ ಬೇಕು ನಿನಗೆ?
ನಿಮ್ಮಣ್ಣ ನಿಮ್ಮಣ್ಣ ಬೇಕು. ನಿಮ್ಮಣ್ಣಂಗ್ ಬುಗುರಿ ಆಡ್ಸೋದಕ್ಕೆ ನಿಮ್ಗಳನ್ನ ಇಲ್ಲಿ ಎತ್ತಾಕೊಂಬಂದಿರೋದು.
ಸೊಂಟಕ್ಕೆ ಸೊಪ್ಪು ಕಟ್ಕ ಕೂತಿರಿ, ನನ್ನ ಮಕ್ಕಳು ಸೊಕ್ಕೇನ್ ಕಮ್ಮಿ ಆಗಿಲ್ಲ, ಹೋಗ್ಬಿಟ್ಟು ಸೊಪ್ಪು ಕಿತ್ತಾಕ್ಬಿಡ ಭಯ್ಯ.
ಅಥು, ಇವರು ಏನ್ ಮಿಸ್ ಇಂಡಿಯಾ ಮಾಡಲ್ಸು? ಬೇಗ ಕತ್ತಿಗೆ ಐಟಮ್ ಹಾಕು, ಡೆಮೋ ತೋರ್ಸೋಣ.
ಓಕೆ ಭಯ್ಯ. ಇದು ಡೆಮೋಗೆ, ಇದು ಕರಿಯನ್ಗೆ, ಬಿಳಿಯನ್ಗೆ, ಇದು ಓತಿಕ್ಯಾತಂಗೆ.
ಏನು ಇದು?
It looks like Big Boss Mike.
ಲೇ ಪೆಕ್ರು, ಮೈಕು ಅಂತ ಸೌಂಡ್ ಕೊಟ್ಬಿಟ್ಟು ಆಟ್ಕೆ ಬಿಡ್ತೀಯ ಆಮೇಲೆ.
What?
Look that side.
Ooh.
Ready bhaiya.
Your attention please my dear drug dealers. ಹಿಂದೆ ಕಟ್ಟಿರೋ ನಿಮ್ ಕೈಗಳನ್ನ ರಿಲೀಸ್ ಮಾಡ್ತೀವಿ. ಕೈ ರಿಲೀಸ್ ಆಯ್ತು ಅಂತ ಏನಾದ್ರೂ ಎಸ್ಕೇಪ್ ಆಗೋಕ್ ಟ್ರೈ ಮಾಡಿದ್ರೆ ಪ್ರಾಣನೇ ರಿಲೀಸ್ ಆಗ. Not understand?
No.
Look there.
Super bhaiya. ಆಯ್ ಬಡ್ಡೀಸ್, ಈ ಬಾಲ್ನ ರಾಮ ಭೀಮ ಸೋಮ ಅಂತ ಮೇಲಕ್ಕೆ ಎಸಿತೀನಿ. ಈ ಬಾಲು ಯಾರ ಕೈಗೆ ಸಿಗುತ್ತೋ ಅವರಿಂದ ಗೇಮ್ ಸ್ಟಾರ್ಟ್. ಅಲ್ಲಿಂದ ನಿಮಗೆ ಹತ್ತು ನಿಮಿಷ ಟೈಮ್ ಕೊಡ್ತೀವಿ. ಅಕ್ಕ ಪಕ್ಕ ಯಾರಿದ್ದಾರೆ ಮಕ್ಕ ಮೂತಿ ನೋಡ್ದೆ ಇಕ್ಕತಾ ಇರ್ಬೇಕು.
Hmm?
ಕಡೆವರೆಗೂ ಹೊಡೆದು ಯಾರು ಸ್ಟ್ರಾಂಗ್ ಆಗಿ ನಿಂತ್ಕೋತಾನೋ ಅವನ್ನ ರಿಲೀಸ್ ಮಾಡ್ತೀವಿ. ಮಿಕ್ಕಿದ ನಾಲ್ಕು ಜನನ ಬೊಂಬೆ ತರ ಬ್ಲಾಸ್ಟ್ ಮಾಡಿ ಹೊಗೆ ಹಾಕ್ತೀವಿ. You got it?
I don't understand. What are you telling?
Don't worry, ಒಂದೆರಡು ಡೇಟ್ ಬೀಳೋರ್ಗಷ್ಟೇ, ಆಮೇಲೆ ಆಟೋಮೆಟಿಕ್ ಆಗಿ ನಿನಗೆ ಎಲ್ಲ ಅಂಡರ್ಸ್ಟ್ಯಾಂಡ್ ಆಗುತ್ತೆ.
What?
Okay, ನಿಮ್ಮ ಅಣ್ಣ waiting. Let start the game.
Rama Bhima Soma.
ಏ ಕಾಕ್ ಬಾಲ್ ಕೊಟ್ಬಿಟ್ಟು ಚೂರ್ ಚೆಂಡು ಆಡು ಅಂತೀಯ?
ಇನ್ನೇನ್ ಪ್ಲಾಸ್ಟಿಕ್ ಬಾಲ ಕೊಟ್ಟರು ಅಮಿಕೊಂಡ್ ಆಡು, ಇಲ್ಲ ಅಂದ್ರೆ ನಾವ್ ಅಮುಕ್ಬಿಡ್ತೀವಿ. Your time starts ನಾವ್.
ಏ, ಅದು ಕಾರ್ಕ್ ಕಾರ್ಕ್ ಬಾಲ್ ಕಣೋ.
No way.
ಅಡಪ್ಪಾವಿ.
Hmm? Hey man! What's happening? Why you people going back? I don't understand. Hey, what's happening here? Ah! Ah!
ಏ ಸೂಪರ್.